ರಾಜ್ಯದಲ್ಲಿ ನವೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ ಆಗತ್ತ? ಕ್ರಾಂತಿನೋ ಭ್ರಾಂತಿನೋ ಶಾಂತಿನೋ, ಈ ಎಲ್ಲ ಮಾತುಗಳು ಕಾಂಗ್ರೆಸ್ ನಾಯಕರಿಂದ ಕೇಳಿ ಬರ್ತಿದೆ. ಆದ್ರೆ ಏನೋ ಒಂದು ಬದಲಾವಣೆ ಆಗತ್ತೆ ಅನ್ನೋ ಸೂಚನೆಗಳು ಮಾತ್ರ ಬಹಳ ದಟ್ಟವಾಗಿ ಕಾಣಿಸ್ತಾ ಇದೆ, ಗೋಚರಿಸ್ತಾ ಇದೆ. ಅದು ಮುಖ್ಯಮಂತ್ರಿ ಬದಲಾವಣೆನೋ ಅಥವಾ ಮುಖ್ಯಮಂತ್ರಿ ಬದಲಾವಣೆ ಆಗದೇನೆ ಸಂಪುಟ ಪುನರ್ರಚನೆನೋ ಅಥವಾ ಮುಖ್ಯಮಂತ್ರಿ ಬದಲಾವಣೆ ಮತ್ತು ಸಂಪುಟ ಪುನರ್ರಚನೆ ಎರಡು ಒಟ್ಟೊಟ್ಟಿಗೆ ನಡೆಯುತ್ತೋ, ಈ ಒಂದು ಕುತೂಹಲ ಇದೆ. ಆ ಏನಾಗತ್ತೆ ಅನ್ನೋದು ಮುಖ್ಯಮಂತ್ರಿಗಳ ಮಾತು ಕೂಡ ಪೂರಕವಾಗಿಯೇ ನಡೀತಿದೆ. ಒಂದು ಕಡೆಯಲ್ಲಿ D C M D K Shivakumar ಅವರು ಬಿಹಾರ ಚುನಾವಣೆಯ ಕಾರಣದ ಜೊತೆಗೆ ದೆಹಲಿಗೆ ಹೋಗಿ ರಾಹುಲ್ ಗಾಂಧಿ ಅವರ ಭೇಟಿ ಆಗದೆ ವಾಪಸ್ ಬಂದಿದ್ದಾರೆ. ನಾಳೆ ಮತ್ತೆ ಅವರು ದೆಹಲಿಗೆ ಹೋಗ್ತಾರೆ. ಬಿಹಾರ ಚುನಾವಣೆಯ ಫಲಿತಾಂಶ ಮುಗಿಯೋ ತನಕ ಇಲ್ಲಿ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ನಾಯಕತ್ವದ ಬಗ್ಗೆ ಯಾವುದೇ ಗೊಂದಲವನ್ನ ಸೃಷ್ಟಿ ಮಾಡಬಾರದು ಅನ್ನೋ ತೀರ್ಮಾನಕ್ಕೆ ನಾಯಕರು ಬಂದಂತಿದೆ. ಅದನ್ನೇ ಕೂಡ ಡಿ ಕೆ ಶಿವಕುಮಾರ್ ಪ್ರತಿಪಾದನೆ ಮಾಡ್ತಾ ಇದ್ದಾರೆ ಅವರ ಆಪ್ತ ವಲಯದಲ್ಲಿ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಿದೆ. ಆರನೇ ತಾರೀಕು ಮತ್ತು ಹನ್ನೊಂದನೇ ತಾರೀಕು ಅಲ್ಲಿ ಚುನಾವಣೆ ನಡೆಯುತ್ತೆ ಬಿಹಾರದಲ್ಲಿ ಎರಡು ಹಂತದಲ್ಲಿ. ಹದಿನಾಲ್ಕನೇ ತಾರೀಕು ಅಲ್ಲಿ ಫಲಿತಾಂಶ ಪ್ರಕಟ ಆಗುತ್ತೆ. ಹನ್ನೊಂದನೇ ತಾರೀಕು ಮುಗಿದ ನಂತರದಲ್ಲಿ, ಎರಡನೇ ಹಂತದ ಮತದಾನ ಮುಗಿದ ನಂತರದಲ್ಲಿ ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳು ಕೇಂದ್ರ ಮಟ್ಟದಲ್ಲಿ ಗರಿಗೆದರುವಂತ ಸಾಧ್ಯತೆ ಇದೆ. ಮುಖ್ಯಮಂತ್ರಿಗಳು ಭೇಟಿ ಕೊಡ್ತಾರೆ ಹದಿನೈದನೇ ತಾರೀಕು, ಹನ್ನೊಂದನೇ ತಾರೀಕು ಮತ್ತೆ ಡಿ ಕೆ ಶಿವಕುಮಾರ್ ಅವರು ದೆಹಲಿಗೆ ಹೋಗ್ತಾರೆ. ಎರಡೂವರೆ ವರ್ಷಗಳ ಒಂದು ರಾಜಕೀಯ ಅಧಿಕಾರ ಹಂಚಿಕೆಯ ಸೂತ್ರ ಆರಂಭದಲ್ಲಿ ಇತ್ತು ಅನ್ನೋ ಮಾಹಿತಿ ಇತ್ತು. ಅದಕ್ಕೆ ಪೂರಕವಾಗಿ ಕೆಲವು ಬೆಳವಣಿಗೆಗಳು ಆಗ್ತಾ ಬಂತು. ಮೊನ್ನೆ ಬುಧವಾರ ಡಾಕ್ಟರ್ ಯತೀಂದ್ರ ಅವರು ಒಂದು ಹೇಳಿಕೆಯನ್ನ ಕೊಟ್ಟರು. ಮುಖ್ಯಮಂತ್ರಿಯವರನ್ನ ಬದಲಾವಣೆ ಮಾಡಿದ್ರೆ ಸೈದ್ಧಾಂತಿಕವಾಗಿ ಆ ಸ್ಥಾನಕ್ಕೆ ಯಾರು ಬೇಕಾಗ್ತಾರೆ ಅಂದ್ರೆ ತಮ್ಮ ತಂದೆಯವರು ರಾಜಕೀಯ ಮುಸ್ಸಂಜೆಯಲ್ಲಿದ್ದ ಕಾರಣಕ್ಕಾಗಿ ಅವರ ಒಂದು ಸೈದ್ಧಾಂತಿಕ ಒಂದು ವ್ಯಾಕ್ಯೂಮ್ ಅನ್ನು ತುಂಬುವುದಕ್ಕೆ ಯಾರು ಸೂಕ್ತರು ಅನ್ನೋ ಹೆಸರ ಬಂದ್ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಅವರ ಹೆಸರನ್ನ ಅವರು ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಮತ್ತೆ ಈ ಕಳೆದೆರಡು ದಿನಗಳ ಬೆಳವಣಿಗೆ ನೋಡ್ತಾ ಇದ್ರೆ ದಲಿತ ಮುಖ್ಯಮಂತ್ರಿಯ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಅತ್ತ ಮುನಿಯಪ್ಪನವರನ್ನ ಮುಖ್ಯಮಂತ್ರಿ ಮಾಡ್ಬೇಕು ಅನ್ನೋ ಕೂಗು ಅವರ ಬೆಂಬಲಿಗರ ಕಡೆಯಿಂದ ಬಂದಿದೆ. ಹಾಗೇನೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಡಿ ಕೆ ಶಿವಕುಮಾರ್ ಅವರಿಗೆ ಕುರ್ಚಿ ತಪ್ಪಿಸೋ ಕೆಲಸ ನಡೀತಾ ಇದೆಯಾ? ಸಿದ್ದರಾಮಯ್ಯನವರು ಕುರ್ಚಿ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ನಡೆಸ್ತಾ ಇದ್ದಾರಾ? ರಾಜ್ಯೋತ್ಸವ ಪ್ರಶಸ್ತಿಯ ಪಟ್ಟಿ ನೆಪದಲ್ಲಿ ಮತ್ತೆ ಮಂತ್ರಿಗಳನ್ನ ಅವರು ಮಾತುಕತೆಗೆ ಕರೆದಿದ್ದಾರೆ. ಇಲ್ಲಿ ಈ ಬಗ್ಗೆ ಚರ್ಚೆ ಆಗತ್ತಾ? ಇವೆಲ್ಲ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಈ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ನಮಸ್ಕಾರ.
ನಮಸ್ಕಾರ ಮೇಡಮ್. ನಮಸ್ಕಾರ. ಕೇಳಿಸ್ತಾ ಇದೆಯಾ?
ನಿಮ್ಮ Point of View ಪ್ರಕಾರ ಕೇಳಿಸ್ತಿದೆ ಸರ್. ನಿಮ್ಮ Point of View ಪ್ರಕಾರವಾಗಿ ಒಂದು ಬದಲಾವಣೆ ಅಂತೂ ಎಲ್ರಿಗೂ ಕಾಣಿಸ್ತಿದೆ. ನಿಮಗೆ ಏನ್ ಕಾಣಿಸುತ್ತೆ? ಯಾವ ತರದ ಬದಲಾವಣೆ? ಮುಖ್ಯಮಂತ್ರಿ ಸಹಿತ ಸಂಪುಟ ಪುನರಚನೆನೋ, ಮುಖ್ಯಮಂತ್ರಿ ಹುದ್ದೆಯನ್ನ ಬಿಟ್ಟು ಸಂಪುಟ ಪುನರ್ರಚನೆನೋ, ಅಥವಾ ಇದಕ್ಕೂ ಮಿಗಿಲಾದ ಏನಾದ್ರೂ ಬದಲಾವಣೆಗಳು ಕಾಣಿಸ್ತಾ ಇದೆಯಾ? ಏನ್ ಅನ್ಸುತ್ತೆ?
ಅಲ್ಲ, ಆರಂಭದಲ್ಲಿ ಮಂಜುಳಾ ಅವರೇ ನೀವು ಚೆನ್ನಾಗಿ ಅದನ್ನ ಟೇಕ್ ಆಫ್ ಮಾಡಿದೀರಾ.
ನವೆಂಬರ್ ಕ್ರಾಂತಿ ಅಂತ ಹೇಳಿದಿರಾ, ಅದು ಕ್ರಾಂತಿಯೋ ಭ್ರಾಂತಿಯೋ ಶಾಂತಿಯೋ ಅಂತ ಹೇಳಿದಿರಾ. ಸಿ ಇದು ಏನಾಗಿದೆ ಈಗ ನಿಮಗೆ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ, ನಾಯಕತ್ವ ಬದಲಾವಣೆ, ಸಂಪುಟ ಪುನರ್ರಚನೆ ಅಂತ ಜನ ಕೇಳಿ ಕೇಳಿ ಸಾಕಾಗೋಗಿದ್ದಾರೆ. ಸಿ ಇನ್ನೆಷ್ಟು ದಿವಸ ಇದನ್ನು ಕೇಳಬೇಕು? ಯಾರಾದ್ರೂ ಇದಕ್ಕೊಂದು ಫುಲ್ ಸ್ಟಾಪ್ ಹಾಕ್ಬೇಕಲ್ಲ. ಇಲ್ಲ ಕಾಂಗ್ರೆಸ್ ಹೈಕಮಾಂಡ್ ಹಾಕ್ಬೇಕು, ಇಲ್ಲ ಸಿದ್ದರಾಮಯ್ಯನವ್ರು ಹಾಕ್ಬೇಕು, ಇಲ್ಲ ಏನು ಒಪ್ಪಂದ ಆಗಿದೆ ಅಂತ ಹೇಳ್ಬೇಕು. ನಾಯಕತ್ವ ಬದಲಾವಣೆ ಎರಡೂವರೆ ತಿಂಗಳು, ಎರಡೂವರೆ ವರ್ಷ ಎರಡೂವರೆ ವರ್ಷ ಆಗಿದೆ, ಒಪ್ಪಂದ ಆಗಿದೆ, ಎರಡೂವರೆ ವರ್ಷ ಮುಗಿದ ತಕ್ಷಣ ಡಿ ಕೆ ಶಿವಕುಮಾರ್ಗೆ ಹಸ್ತಾಂತರ ಮಾಡಬೇಕು ಅಂತ ನಾ ಇವ್ರು ಡಿ ಕೆ ಶಿವಕುಮಾರ್ ಆದ್ರೆ ನಾ ಸಿದ್ದರಾಮಯ್ಯ ಹೇಳ್ಬೇಕು, ಇಲ್ಲಾಂದ್ರೆ ಡಿ ಕೆ ಶಿವಕುಮಾರ್ ಅವರು ಹೇಳ್ಬೇಕು, ಇಲ್ಲ ಇಂಥವ್ರ ಮುಂದೆ ಇಂಥ ಸಮ್ಮುಖದಲ್ಲಿ ಹಿಂಗೆ ಒಪ್ಪಂದ ಆಗಿದೆ ಅಂತ ಹೇಳ್ಬೇಕು. ಯಾರು ಕೂಡ ಅದನ್ನು ಹೇಳ್ದೇನೆ ಊಹಾಪೋಹಗಳು ಬರೀ ವದಂತಿಗಳು ಹೇಳ್ಕೊಂತ ಹೋದ್ರೆ ಜನ ಏನಾಗುತ್ತೆ, ಇದ್ರ ಪರಿಣಾಮ ರಾಜ್ಯದಲ್ಲಿ ಆಡಳಿತದ ಮೇಲಾಗುತ್ತೆ. ನೀವು ಕೇಳಿರ್ಬೇಕು, ರಾಜ್ಯ ಸರ್ಕಾರದಲ್ಲಿ ಅಧಿಕಾರಿಗಳು ಇವರು ಎಲ್ಲರ ಕಿತ್ತಾಟದಿಂದ, ಸಿದ್ದರಾಮಯ್ಯನವರ ಗುಂಪು ಮತ್ತೆ ಶಿವಕುಮಾರ್ ಅವರ ಗುಂಪ ಗುಂಪಿನ ಕಿತ್ತಾಟದಿಂದಾಗಿ ಆಡಳಿತ ಸರಿಯಾಗಿ ಸಮರ್ಪಕವಾಗಿ ನಡೀತಿಲ್ಲ. ಯಾ ಅಧಿಕಾರಿಗಳು ಯಾರ ಮಾತನ್ನು ಕೇಳೋ ಪರಿಸ್ಥಿತಿ, ಕೇಳದೇ ಇರೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಇದಕ್ಕೊಂದು ಮಂಗಳ ಆಡ್ಬೇಕು. ಇಲ್ಲದೆ ಇದ್ರೆ ಇದು ಇನ್ನು ಎಷ್ಟು ದಿವಸ ಮುಂದುವರ್ಕೊಂಡು ಹೋಗುತ್ತೆ? ಕೆಲವು ವದಂತಿಗಳಿವೆ. ಶಿವಕುಮಾರ್ ನವೆಂಬರ್ ಇಪ್ಪತ್ತೆರಡಕ್ಕೆ ಇವೆಂಟ್ ಮ್ಯಾನೇಜ್ಮೆಂಟ್ ಕೇಳಿದ್ದಾರೆ, ಅಧಿಕಾರ ತಗೊಳ್ತಾರೆ ಅಂತ ಕೆಲವು ಶಾಸಕರೇ ಮಾತಾಡ್ತಾರೆ. ಇದು ಇದು ಹೆಂಗೆ ಇದನ್ನ ಬಗೆಹರಿಸೋದು? ಇದನ್ನ ಯಾರ ಬಗೆಹರಿಸ್ಬೇಕು? ಇದನ್ನ ಇದಕ್ಕೊಂದು ಏನಾದ್ರು ಆ ಕೊನೆ ಆಡ್ಬೇಕಲ್ಲ. ಈ ಕೊನೆ ಆಡದೇ ಇದ್ರೆ ಪಕ್ಷ ದುರ್ಬಲ ಆಗುತ್ತೆ. ರಾಜ್ಯದಲ್ಲಿ ಕ್ರಮೇಣ ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಸ್ಥಿತಿ ಏನಾಗಿದೆಯೋ ಕರ್ನಾಟಕದಲ್ಲೂ ಅದೇ ಪುನರಾವರ್ತನೆ ಆಗ್ಬೋದು. ಅದ್ರ ಬಗ್ಗೆ ಇವರೆಲ್ಲ ಕಾಂಗ್ರೆಸ್ ನಾಯಕರುಗಳು ಎಚ್ಚರಿಕೆ ವಹಿಸ್ಬೇಕಾಗತ್ತೆ ಮೇಡಮ್.
ಡನ್. ಇದ್ರ ಜೊತೆಗೆ ಇವತ್ತು ರಾಜಣ್ಣ ಅವರು ಮತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಯಡಿಯೂರಪ್ಪ ಹೇಗೋ, ಹಾಗೇನೆ ಜೆಡಿಎಸ್ ನಲ್ಲಿ ದೇವೇಗೌಡರ ಕುಟುಂಬ ಹೇಗೋ, ಹಾಗೆ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಇಲ್ಲದೆ ಅಸ್ತಿತ್ವ ಇಲ್ಲ ರಾಜ್ಯದಲ್ಲಿ ಅಂತ. ಈ ಮಾತು ಅಂದ್ರೆ ಇದರ ಹಿಂದಿನ ಅರ್ಥ ಏನು? ಸಿದ್ದರಾಮಯ್ಯನವರನ್ನ ಬಿಟ್ರೆ ಕಾಂಗ್ರೆಸ್ ಪಕ್ಷ ಅತಂತ್ರ ಆಗತ್ತೆ ಅಂತಾನ, ಅಥವಾ ರಾಜಕೀಯ ಬದಲಾವಣೆ ಕಾರಣ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಒಂದು ತಂಡ ಏನಾದ್ರೂ ಸಿದ್ಧವಾಗಿದೆಯಾ ಅಥವಾ ಸಿದ್ಧಗೊಳಿಸುವಂತ ಕೆಲಸ ನಡೀತಾ ಇದೆಯಾ ಸಿದ್ದರಾಮಯ್ಯನವರಿಗೆ ಹುದ್ದೆ ತಪ್ಪಿದ್ರೆ?
ಅಲ್ಲ ಅಲ್ಲ ನಿಮ್ಗೆ ಸಿದ್ದರಾಮಯ್ಯನವರು ನಿಜವಾಗ್ಲೂ ಒಂದು ಜನ ಜನ ನಾಯಕರವರು, ಒಂದು ದೊಡ್ಡ ಸಮುದಾಯ ಅವ್ರ ಮುಂದೆ ಇದೆ. ಅದು ಅಹಿಂದ ಸಮುದಾಯ, ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದವ್ರ ಸಮುದಾಯ ಅವ್ರ ಜೊತೆಗಿದೆ. ಅವರ ಸಮುದಾಯ ಕೂಡ ದೊಡ್ಡದಿದೆ. ಅವರು ಕುರುಬ ಸಮುದಾಯ ಸೇರಿದವರು, ಅವ್ರ ಸಮುದಾಯನೂ ಕೂಡ ದೊಡ್ಡದಿದೆ. ಅವರು ಅವರನ್ನೇ ಮೊದಲಿಂದ ಅವರನ್ನ ಅಹಿಂದ ನಾಯಕರು ಅಂತ ಇದು ಮಾಡ್ಕೊಂಡಿದ್ದಾರೆ, ಏನು ಬಿಂಬಿಸ್ಕೊಂಡಿದ್ದಾರೆ. ಮತ್ತೆ ಅಹಿಂದ ಸಮುದಾಯಕ್ಕೋಸ್ಕರ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಯಡಿಯೂರಪ್ಪ ಮತ್ತೆ ದೇವೇಗೌಡರಿಗೂ ಆಗ ಸಿದ್ದರಾಮಯ್ಯ ಕೂಡ ಹೌದು, ಅದನ್ನು ಒಪ್ಕೊಳ್ಳೇಬೇಕು ನಾವು, ಅದನ್ನ ಡಿಸ್ಪ್ಯೂಟ್ ಮಾಡೋಕ್ಕಾಗಲ್ಲ. ಸೊ ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ರಾಹುಲ್ ಗಾಂಧಿ ಈಗಾಗಲೇ ದೆಹಲಿಯಲ್ಲಿ ಬೇರೆ ಬೇರೆ ಕಡೆ ಒ ಬಿ ಸಿ ಸಮುದಾಯಕ್ಕೆ ನಾವು ನ್ಯಾಯ ಕೊಡಕ್ಕಾಗಲಿಲ್ಲ ಇಷ್ಟು ವರ್ಷ, ಈಗ ಅವ್ರಿಗೆ ನ್ಯಾಯ ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಚೇಂಜ್ ಮಾಡ್ತಾರ ಅನ್ನೋದು ಪ್ರಶ್ನೆ. ಚೇಂಜ್ ಮಾಡೋದು ನಿಜವಾಗ್ಲೂ ಕರ್ನಾಟಕದಲ್ಲಿ ಅವ್ರನ್ನ ರೀಪ್ಲೇಸ್ ಮಾಡೋರು ಯಾರು ಅಂತ, ಶಿವಕುಮಾರ್ ರೀಪ್ಲೇಸ್ ಮಾಡ್ತಾರಾ ಅಥವಾ ಬೇರೆ ಯಾರಾದ್ರೂ ಹುಡುಕ್ತಾರಾ? ಇವು ಪ್ರಶ್ನೆಗಳಿರೋದು. ಈಗ ನೋಡಿ, ಯತೀಂದ್ರ ಅವ್ರು ಮಾತು ಹೇಳಿದ್ರಿ ನೀವು. ಯತೀಂದ್ರ ಮೊನ್ನೆ ಮಾತಾಡಿದಾಗ ಒಂದು ರೀತಿ ಕನ್ಫ್ಯೂಷನ್ ಕ್ರಿಯೇಟ್ ಆಯ್ತು ಪಾರ್ಟಿಗೆ. ಏನೋ ಇರ್ಬೋದು, ಅಲ್ಲಿವರೆಗೂ ಸುಮ್ಮನಿದ್ದ ಸುಮ್ಮನಿದ್ದಂತ ನಾಯಕರು ರಿಯಾಕ್ಟ್ ಮಾಡಕ್ ಶುರು ಮಾಡಿದ್ರು, ಕಾಂಗ್ರೆಸ್ ಸಚಿವರುಗಳು ಮತ್ತೆ ಕಾಂಗ್ರೆಸ್ ನಾಯಕರು ಏನೋ ಇರ್ಬೋದು ಅಂತ. ಎಲ್ರಿಗೂ ಕೂಡ ಅದು ನಮ್ ಹೌದೇನೋ ಅಂತ ಅನಿಸ್ತು. ಈ ನಿಟ್ಟಿನಲ್ಲಿ ಅವರು ಕೂಡ ಈ junior most M L A ಯಾರು ಯತೀಂದ್ರ ಅವರು ಕೂಡ ಇದನ್ನ ಮಾತಾಡಬಾರ್ದು. ಯಾಕೆಂದ್ರೆ ಅವ್ರ ಇತಿಮಿತಿಗಳನ್ನ ಅರ್ಥ ಮಾಡ್ಕೋಬೇಕು. ಅವ್ರ ತಂದೆಗಿರುವಂತ ಅನುಭವದ ಹಿನ್ನೆಲೆಯಲ್ಲಿ ಅವ್ರು ಮಾತಾಡ್ಲಿ, ಇವ್ರು ಮಾತಾಡಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಸಿದ್ದರಾಮಯ್ಯನವ್ರು ಕೂಡ ಅವ್ರ ಕಿವಿ ಮಾತು ಹೇಳ್ಬೇಕು, ಇದು ಇಲ್ಲ ಮಾತಾಡಬಾರ್ದು ಅಂತ ಹೇಳ್ಬೇಕಾಗತ್ತೆ ಮೇಡಮ್.
ಸಿದ್ದರಾಮಯ್ಯನವರು ಒಂದ್ ಮಾನಸಿಕವಾಗಿ ಸಿದ್ಧವಾಗಿದ್ದಾರ? ಅವರ ನುಡಿ, ನಡೆ, ವರ್ತನೆಯನ್ನ ಗಮನಿಸ್ತಾ ಇದ್ರೆ ಇವತ್ತು ಮಾಧ್ಯಮಗಳು ಕೇಳುವ ಪ್ರಶ್ನೆಗೆ ಐದು ವರ್ಷ ನೀವೇ ಇರ್ತೀರಾ ಅಂತಂದ್ರೆ ಅವ್ರೊಂದ್ ಮಾತು ಹೇಳಿದ್ರು, ಹೈಕಮಾಂಡ್ ಮುಂದುವರಿಸಿದ್ರೆ ಅಂತ. ಉಳಿದಂತೆ ಏನು ಹೇಳಿಲ್ಲ. ಅಂದ್ರೆ ಆ ಮೊದಲಿಂದ ಇತ್ತಲ್ಲ, ನಾನೇ ಇರ್ತೀನಿ ಐದು ವರ್ಷ ಅಂತ. ಕಳೆದ ಕೆಲವು ದಿನಗಳ ಹಿಂದೆ ಡಿ ಕೆ ಶಿವಕುಮಾರ್ ಮಾಧ್ಯಮಗಳಿಗೆ, ಕೆಲವು ನ್ಯಾಷನಲ್ ಮೀಡಿಯಾಗಳಿಗೆ ಪ್ರತಿಕ್ರಿಯೆ ಕೊಟ್ಟ ಸಂದರ್ಭದಲ್ಲಿ ದೆಹಲಿಯಲ್ಲೇ ಗುಡುಗಿ ಬಂದಿದ್ರು, ನಾನೇ ಐದು ವರ್ಷ, ಮುಂದಿನ ಚುನಾವಣೆನೂ ನನ್ನ ನೇತೃತ್ವದಲ್ಲಿ ಅಂತ. ಆದ್ರೆ ಈಗ ಅವರ ಟೋನ್ ಬದಲಾಗಿದೆ, ನಡೆ ನುಡಿ ಎಲ್ಲವೂ ಬದಲಾಗಿದೆ. ಹೈಕಮಾಂಡ್ ಮುಂದುವರ್ಸಿದ್ರೆ ಅನ್ನೋ ಮಾತು ಏನ್ ಅಂದ್ರೆ ಬಹಳ ಅರ್ಥ ಕೊಡತ್ತೆ, ಒಂದ್ ಅರ್ಥ ಕೊಡೋದಿಲ್ಲ. ತಾವ್ ಇದನ್ನ ಹೇಗ್ ಅರ್ಥ ಮಾಡ್ಕೊಳ್ತೀವಿ?
ಇಲ್ಲ, ಇದು ನೀವು ಹೇಳ ಹೇಳಿದ್ರಿ ಡೆಲ್ಲಿಲಿ ಒಂದು ಇಂಗ್ಲಿಷ್ ಮೀಡಿಯಾ ದೊಡ್ಡ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟರು ಸಿದ್ದರಾಮಯ್ಯನವರು. ಆ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ನಾನೇ ಐದು ವರ್ಷ ಮುಖ್ಯಮಂತ್ರಿ, ನನಗೆ ಶಾಸಕರ ಬೆಂಬಲ ಇದೆ, ನನಗೆ ಆ ಶಾಸಕರ ಬೆಂಬಲ ಇದ್ರೆ ಮಾತ್ರ ಮುಂದುವರಿಯಕ್ಕೆ ಸಾಧ್ಯ, ಬೇರೆಯವ್ರಿಗೆ ಶಿವಕುಮಾರ್ಗೆ, ಅದರಲ್ಲೂ ಶಿವಕುಮಾರ್ ಶಾಸಕರ ಬೆಂಬಲ ಇಲ್ಲ ಅಂತಾನೆ ನೇರವಾಗಿ ಹೇಳಿದ್ರು. ಈಗ ಸ್ವಲ್ಪ ಟೋನ್ ಮೆತ್ತಗಾಗಿದೆ. ಅದೇ ನಾನು ಆಗ್ಲೇ ಹೇಳಿದ್ದು. ಮೊನ್ನೆ ಕೂಡ ಹೇಳಿದ್ರು, ಶಾಸಕ ಕಾಂಗ್ರೆಸ್ ಮುಖ್ಯಮಂತ್ರಿ ಆಗೋದಕ್ಕೆ ಹೈಕಮಾಂಡ್ ಬಲ ಇದ್ರೆ ಸಾಲದು, ಶಾಸಕರ ಬೆಂಬಲ ಕೂಡ ಇರಬೇಕು, ಶಾಸಕರ ಸಂಖ್ಯೆ ಕೂಡ ಇರಬೇಕು ಅಂತ ರೀಸೆಂಟ್ಲಿ ಕೂಡ ಅವ್ರು ಹೇಳಿದ್ರು. ಸಿ ಈ ನಿಟ್ಟಿನಲ್ಲಿ ಮೊನ್ನೆ ಯತೀಂದ್ರ ಹೇಳಿದ್ಮೇಲೆ ಸ್ವಲ್ಪ ಏನೋ ಅನುಮಾನಗಳು ಶುರು ಆಗಿದೆ, ಏನೋ ಕಾಂಗ್ರೆಸ್ ಪಕ್ಷದೊಳಗೆ ನಡೀತಾ ಇರ್ಬೋದು ಅಂತ ಅನುಮಾನಗಳು ಶುರು ಆಗಿದೆ. ಇವತ್ತು ಶಿವಕುಮಾರ್ ದೆಹಲಿಗೆ ಹೋಗಿ ವಾಪಸ್ ಬಂದಿದ್ದಾರೆ, ನಾಯಕರನ್ನ ಭೇಟಿ ಆಗಕ್ಕೆ ಸಾಧ್ಯ ಆಗಿಲ್ಲ, ರಾಹುಲ್ ಗಾಂಧಿ ಅವ್ರು ಸಿಕ್ಕಿಲ್ಲ, ಮತ್ತೆ ಮುಂದಿನ ತಿಂಗಳು ಹೋಗ್ತಾರೆ, ಬಿಹಾರ್ ಎಲೆಕ್ಷನ್ ಮುಗಿದ ಮೇಲೆ ಆ ಸಂದರ್ಭದಲ್ಲಿ ಹೋಗ್ತಾರೆ, ಅನಂತರ ಸಿದ್ದರಾಮಯ್ಯನವ್ರು ಹೋಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇವು ಎಲ್ಲದಕ್ಕೂ ಒಂದು ಯಾರು ಅವ್ರು ಹೈಕಮಾಂಡ್ನವ್ರು ಯಾರಾದ್ರೂ ಹೇಳ್ಬೇಕು, ಇಲ್ಲ ಹಿಂಗಿದೆ ಹಿಂಗಿದೆ ಅಂತ ಹೇಳ್ಬೇಕು. ಇಲ್ಲಾಂದ್ರೆ ಬರೀ ಹಿಂಗೆ ಗುಂಪಾರ್ಕೆ ನಡೆದ್ರೆ ಬಹಳ ಪಕ್ಷದ ಮೇಲೆ ಅದರ ಕೆಟ್ಟ ಪರಿಣಾಮ ಆಗುತ್ತೆ, ಆಡಳಿತದ ಮೇಲೆ ಕೆಟ್ಟ ಪರಿಣಾಮ ಆಗುತ್ತೆ ಮೇಡಮ್. ಅದ್ರ ಜೊತೆಗೆ ಸಚಿವರುಗಳು ಕೂಡ ಇದು ಇದು ಯತೀಂದ್ರ ಅವ್ರ ಹೇಳಿಕೆ ಸಚಿವ ಸಂಪುಟದಲ್ಲೂ ಕೂಡ ಒಂದು ಅಸಮಾಧಾನಕ್ಕೆ ಕಾರಣ ಆಗಿದೆ.
ಓಕೆ ಹ್ಮ್
ಆಮೇಲೆ ನಾನ್ ಮುಖ್ಯಮಂತ್ರಿ ಆಗ್ಬೇಕು, ನಾನ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳೋರು ಜಾಸ್ತಿ ಆಗಿದ್ದಾರೆ, ಹೇಳೋರು ಕ್ಲೈಮ್ ಮಾಡೋರು ಜಾಸ್ತಿ ಆಗಿದ್ದಾರೆ ಮೇಡಮ್.
ನಿಮ್ಗೆ ಏನ್ ಅನ್ಸುತ್ತೆ ಸರ್, ಅಂದ್ರೆ ಒಂದ್ ವೇಳೆ ಏನಾದ್ರೂ ಬದಲಾವಣೆ ನಿಶ್ಚಿತವೇ ಆದ್ರೆ ಅದು ಎರಡನೇ ಸ್ಥಾನದಲ್ಲಿರುವ ಡಿ ಕೆ ಅವರ ಪಾಲಾಗತ್ತಾ, ಅಥವಾ ಹೊಸದಾಗಿ ಒಬ್ಬ ದಲಿತ ಮುಖ್ಯಮಂತ್ರಿ ಅಥವಾ ಬೇರೆ ಇನ್ಯಾರೋ ಆ ಆಯ್ಕೆಗಳು ಒಂದ್ ಪರ್ಯಾಯ ಆಯ್ಕೆ ಇರತ್ತಾ?
ಅಲ್ಲ, ಸಿದ್ದರಾಮಯ್ಯನವರು ಬದಲಾವಣೆ ಆಗ್ತಾರೆ ಅಂದಾಗ ಅನೇಕ ಆಕಾಂಕ್ಷೆಗಳು ಉಟ್ಕೊಂತಾರೆ ಮೇಡಮ್. ಈಗ ನೋಡಿ, ನೀವು ಹೇಳಿದ್ರಿ ಆರಂಭದಲ್ಲಿ ದಲಿತರು ಮುಖ್ಯಮಂತ್ರಿ ಆಗ್ಬೇಕು, ದಲಿತರು ಮುಖ್ಯಮಂತ್ರಿ ಮಾಡಿ ಅನ್ನೋ ಒಂದು ಕೂಗೆದ್ದಿದೆ ಅಂತ ಹೇಳಿದ್ರಿ ನೀವು. ಖಂಡಿತವಾಗಿಯೂ ಆ ತರದ ಆಕಾಂಕ್ಷೆಗಳು ಉಟ್ಕೊಳ್ತಾರೆ. ದಲಿತರೊಬ್ರು ಯಾಕೆ ಎಸ್ ಟಿಗಳಲ್ಲಿ ಉಟ್ಕೋಬಹುದು. ಈಗ ಸತೀಶ್ ಜಾರಕಿಹೊಳಿ ಹೆಸರು ಮುನ್ನೆಲೆಗೆ ಬಂತು ಯತೀಂದ್ರ ಅವರಿಂದಾಗಿ. ಸತೀಶ್ ಜಾರಕಿಹೊಳಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರು, ಬೇರೆ ಬೇರೆ ಒ ಬಿ ಸಿ ಸಮುದಾಯದಲ್ಲಿ ಇನ್ ಬೇರೆ ಯಾರು ಉಟ್ಕೋಬಹುದು. ಹಾಗಾಗಿ ಈ ಆಕಾಂಕ್ಷೆಗಳು ಹೆಚ್ಚಾದಾಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಅದನ್ನು ಸಾಲ್ವ್ ಮಾಡೋದು ಜಾಸ್ತಿ ಆಗುತ್ತೆ. ನೀವು ಮುನಿಯಪ್ಪನವ್ರ ಹೆಸರು ಹೇಳಿದ್ರಿ, ಮುನಿಯಪ್ಪನವ್ರು ಮಾಡ್ಬೇಕು ಅಂತ ಅವ್ರ ಬೆಂಬಲಿಗರಾಗ್ತದೆ ಅಂತ. ಮುನಿಯಪ್ಪನವರು ಮುಖ್ಯಮಂತ್ರಿ ಆಗಷ್ಟು ಅರ್ಹತೆ ಇದೆಯಾ ಅನ್ನೋದು ನನ್ನ ಪ್ರಶ್ನೆ. ಯಾಕೆಂದ್ರೆ ಸಚಿವರಾಗಿ ಅವರು ದಕ್ಷತೆಯಿಂದ ಕೆಲಸ ಮಾಡಲಿಲ್ಲ. ಅವರು ನಾನು ಕೇಂದ್ರ ಸಚಿವರಾಗಿ ನೋಡಿದೀನಿ, ಮತ್ತೆ ಈಗ ರಾಜ್ಯದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾ ಇರೋದು ನೋಡಿದೀನಿ. ಸುದೀರ್ಘ ಅನುಭವ ಇದೆ, ರಾಜಕೀಯ ಅನುಭವ. ಅಷ್ಟಿದ್ರೆ ಸಾಕ? ಅವ್ರಿಗೊಂದು ದಕ್ಷತೆ ಇರ್ಬೇಕಲ್ಲ, ಅವ್ರಿಗೊಂದು ಸಾಮರ್ಥ್ಯ ಇರ್ಬೇಕಲ್ಲ. ಖರ್ಗೆ ಅವ್ರನ್ನ ಆಗ್ಬೋದು, ಡಾರ್ಕ್ ಹಾರ್ಸ್ ಆಗಿ ಫ್ಲೂ ಕಾರ್ಸ್ ಆಗಿ ಖರ್ಗೆ ಅವ್ರು ಬರ್ಬೋದು ಅನ್ನೋ ಚರ್ಚೆ ಇದೆ. ಆ ಥರ ಏನು ಖರ್ಗೆ ಅವರು ಹೈಕಮಾಂಡ್ ಮುಂದೆ ಹೇಳಿದರೆ ನನ್ನನ್ನು ಬಿಡುಗಡೆ ಮಾಡಿ, ನಾನು ರಾಜ್ಯದಕ್ಕೆ ರಾಜ್ಯಕ್ಕೆ ಕಳಿಸಿ ಅಂತ ಕೇಳಿದಾರಂತೆ. ಬಟ್ ಇದೆಲ್ಲ ಅಂತಕಂತೆಗಳು, ಏನಾಗುತ್ತೆ ಅನ್ನೋದು ನಾನು ಹೈಕಮಾಂಡೇ ಹೇಳ್ಬೇಕು. ನಾವು ಇಲ್ಲಿ ಕುತ್ಕೊಂಡು ಮಾತಾಡೋದು ಕಷ್ಟ ಇದೆ ಮೇಡಮ್. ಆಮೇಲೆ ಈ ತರದ ಗುಂಪು, ಇದು ಇದು ಗುಂಪುಗಾರಿಕೆಗೆ ಕಾರಣ ಆಗತ್ತೆ ಕಾಂಗ್ರೆಸ್ ಒಳಗೆ.
ಓಕೆ,
ಅದರ ಪರಿಣಾಮ ನಿಜವಾಗ್ಲೂ ಆ ಜನಗಳ ಮೇಲೆ ಆಗತ್ತೆ, ಆಡಳಿತದ ಮೇಲೆ ಆಗತ್ತೆ.
ಡನ್. ಈ ಹಂತದಲ್ಲಿ ಒಂದು ನಾಯಕತ್ವ ಬದಲಾವಣೆ ಅಥವಾ ಸಂಪುಟ ಪುನರಚನೆ ಎರಡು ತರದ ಪರಿಣಾಮ ಬೀರ್ಬೋದು. ಒಂದು, ಚುನಾವಣೆಗೆ ಎರಡು ವರ್ಷ ಇದೆ, ಅದಕ್ಕೊಂದು ಸಿದ್ಧತೆಯಾಗಿ ಆಡಳಿತಕ್ಕೆ ಚುರುಕು ಮುಟ್ಸೋ ನಿಟ್ಟಿನಲ್ಲಿ ಬದಲಾವಣೆಗೂ ಕಾರಣ ಆಗ್ಬೋದು, ಅಥವಾ ಸಂಪೂರ್ಣವಾಗಿ ಮುಂದಿನ ಚುನಾವಣೆಯಲ್ಲಿ ಸೋಲೋದಕ್ಕೆ ಅಂತಾನೂ ಕೂಡ ಈ ಬೆಳವಣಿಗೆ ಆಗಬಹುದು. ನಿಮ್ ಪ್ರಕಾರ ರಾಜ್ಯದಲ್ಲಿ ಈಗಾಗುವ ಬೆಳವಣಿಗೆ ಯಾವ ದಿಕ್ಕಿನ ಕಡೆಗೆ ಸಾಗತ್ತೆ ಅಂತ ಅನ್ಸುತ್ತೆ?
ಅಲ್ಲ, ನೀವು ಅದನ್ನ ಎರಡನೇ ಮಾತು ಹೇಳಿದ್ರಿ ನೀವು ಸೋಲೋದಕ್ಕೆ ಅಂತ. ನಿಜವಾಗ್ಲೂ ಇವ್ರ ಇವರ ಕಿತ್ತಾಟ ನೋಡಿದ್ರೆ ಇವರು ಸೋಲಿನ ಕಡೆಗೆ ಹೋಗ್ತಾ ಇದ್ದಾರೆ ಅಂತ ನನ್ಗೆ ಅನ್ಸುತ್ತೆ. ಇವರು ಮುಖ್ಯಮಂತ್ರಿನ ಬದಲಾವಣೆ ಮಾಡೋದಾದ್ರೆ, ಸಿದ್ದರಾಮಯ್ಯನವ್ರನ್ನ ಬದಲಾಯಿಸೋದಾದ್ರೆ ಒಂದು ಸ್ಮೂತ್ ಆಗಿ ಒಂದು ಏನೋ ಗೌರವದಿಂದ ಅವ್ರನ್ನ ಬೀಳ್ಕೊಡ್ಬೇಕು. ಅವ್ರಿಗೆ ಏನಾದ್ರೂ ಆಲ್ಟರ್ನೇಟಿವ್ ಪರ್ಯಾಯ ಇದು ಸ್ಥಾನಮಾನಗಳನ್ನ ಕೊಡುವಂತ ಆಲೋಚನೆ ಮಾಡ್ಬೇಕು. ಇಲ್ಲಾಂದ್ರೆ ಮುಂದಕ್ಕೆ ನೀವು ಲೋಕಸಭೆಗೆ ಬರ್ಬೇಕಾಗತ್ತೆ ಅಥವಾ ರಾಜ್ಯಸಭೆಗೆ ಬರ್ಬೇಕಾಗತ್ತೆ, ಕೇಂದ್ರದಲ್ಲಿ ನಿಮ್ ಸೇವೆ ಅಗತ್ಯ ಇದೆ ಅಂತನಾದ್ರೂ ಹೇಳ್ಬೇಕು. ಅದನ್ ಬಿಟ್ಟು ಒಂದು ಆ ಹಿಂಗೆ ಹಾದಿ ಬೀದಿಲಿ ಚೀಫ್ ಮಿನಿಸ್ಟರ್ ಬದಲಾವಣೆ ಮಾಡ್ತೀವಿ, ಆ ಸಿದ್ದರಾಮಯ್ಯ ಅವರು ಬದಲಾವಣೆ ಆಗ್ತಾರೆ, ಡಿ ಕೆ ಶಿವಕುಮಾರ್ ಆಗ್ತಾರೆ, ಖರ್ಗೆ ಆಗ್ತಾರೆ, ಮುನಿಯಪ್ಪ ಆಗ್ತಾರೆ ಅಂತ ಎಲ್ಲೆಲ್ಲೋ ಚರ್ಚೆಗಳು ನಡೆಯೋದ್ರಲ್ಲಿ ಅರ್ಥ ಇಲ್ಲ, ಹೌದಲ್ವೇ? ಆಮೇಲೆ ನಿಮ್ಗೆ ಹೇಳೋದಾದ್ರೆ ಈ ಸಿದ್ದರಾಮಯ್ಯನವರ ಬೆಂಬಲಿಗರು ಕೂಡ ಸುಮ್ಮನೆ ಇರ್ಬೇಕು, ಮತ್ತೆ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಸುಮ್ಮನೆ ಇರ್ಬೇಕು. ಇದೆಲ್ಲ ಸುಮ್ಮನೆ ಏನಾಗುತ್ತೆ, ಆದಿರಪ್ಪ ಬೀದಿರಪ್ಪ ಆಗೋದ್ರಿಂದ ಈ ವಿರೋಧ ಪಕ್ಷಗಳ ಬಾಯಿಗೆ ಇವರು ಇದಾಗ್ತಾರೆ, ಏನು ಆ ಚರ್ಚೆಗೆ ವಸ್ತು ಆಗ್ತಾರೆ, ಚರ್ಚೆಗೆ ವಸ್ತು ಆಗ್ತಾರೆ ಮೇಡಮ್.
ಆಹಾರ ಆಗ್ತಾರೆ, ಆಹಾರ ಆಗ್ತಾರೆ. ನಿಮ್ಮ ಪ್ರಕಾರವಾಗಿ ಓಕೆ, ಈಗ
ಸಂಪುಟ ಪುನರ್ರಚನೆ ಆಗ್ಲೇಬೇಕು, ಸಂಪುಟ ಪುನರ್ರಚನೆ ಆಗ್ಲೇಬೇಕು. ಯಾಕೆಂದ್ರೆ ನಾಯಕತ್ವ ಬದಲಾವಣೆ ಆಗದೆ ಸಂಪುಟ ಪುನರ್ರಚನೆ ಆಗುತ್ತೆ.
ಹ್ಮ್
ಸಂಪುಟ ಪುನರ್ರಚನೆ ನಾಯಕತ್ವ ಬದಲಾವಣೆ ಆಗದಾದ್ರೆ ಸಂಪುಟ ಪುನರ್ರಚನೆ ಆಗಲ್ಲ.
ಓಕೆ
ಯಾಕೆಂದ್ರೆ ಹೊಸ ಮಂತ್ರಿ ಮುಖ್ಯಮಂತ್ರಿ ಬರ್ತಾರೆ, ಹೊಸದಾಗಿ ಸಂಪುಟ ಸಚಿವ ಸಂಪುಟ ಅಸ್ತಿತ್ವ ಬರುತ್ತೆ, ಅಧಿಕಾರಕ್ಕೆ ಬರುತ್ತೆ ಮೇಡಮ್.
Okay done. ಈಗ ನಿಮ್ಮ ಪ್ರಕಾರವಾಗಿ ಡಿ ಕೆ ಶಿವಕುಮಾರ್ ಅವರ ಸತತ ಪ್ರಯತ್ನಗಳ ಹೊರತಾಗಿನೂ ಅವರು ಯಶಸ್ವಿ ಆಗದೆ ಇರೋದಕ್ಕೆ ಏನ್ ಕಾರಣಗಳಿದೆ? ಅಂದ್ರೆ ಹಣ ಇದೆ, ಒಂದು ಚಾರ್ಮ್ ಇದೆ, ಪಕ್ಷ ಸಂಘಟನೆ ಇದೆ, ಶಾಸಕರ ಬೆಂಬಲ ಅಷ್ಟಾಗಿ ಇಲ್ಲದೆ ಇರ್ಬೋದು, ಏನ್ ಕಾರಣ? ಮತ್ತೆ ಅವರಾದ್ರೆ ನಾವು ಪಕ್ಷದಲ್ಲಿ ಇರೋದೇ ಇಲ್ಲ ಅನ್ನೋ ಒಂದು ವರ್ಗ ಇದೆ, ನಾವು ಮತ್ತಲ್ಲಿ ಕಾಂಗ್ರೆಸ್ ಅನ್ನು ಗೆಲ್ಲೋದಕ್ ಬಿಡೋದಿಲ್ಲ ಅಂತ ಅವ್ರು ಬೇರೆ ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡೋಕ್ಕೂ ಸಿದ್ಧರಾಗಿದ್ದಾರೆ, ಆ ತರದ ವ್ಯಕ್ತಿಗಳಿದ್ದಾರೆ, ಅವರವರ ಕ್ಷೇತ್ರ ಸುತ್ತಮುತ್ತಲ ಕ್ಷೇತ್ರವನ್ನು ಸೋಲಿಸ್ಬೇಕು ಅಂತ. ಇವೆಲ್ಲವೂ ಏನ್ ಪರಿಣಾಮ ಬೀರ್ಬೋದು, ಡ್ರಾಬ್ಯಾಕ್ ಏನು ಅಂತ ಅನ್ಸುತ್ತೆ ಡಿ ಕೆ ಶಿವಕುಮಾರ್ ಅವರು?
ಅಲ್ಲ, ಶಿವಕುಮಾರ್ ಹತ್ರ ಶಿವಕುಮಾರ್ನ ಬದ್ ಹಣ ಇದೆ ಅಂದ ತಕ್ಷಣ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬಿಡ್ತಾರೆ ಅಂತ ಹೇಳಿ ಹೇಳಕ್ಕಾಗೋದಿಲ್ಲ. ಹಂಗ ಹೇಳೋದಾದ್ರೆ ಬೇಕಾದಷ್ಟು ಜನ ಹಣ ಇಟ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ, ಅವರೆಲ್ಲ ರಾಜಕಾರಣಕ್ಕೆ ಬಂದು ಸಿದ್ಧ ಮುಖ್ಯಮಂತ್ರಿಗಳಾಗ್ಬಿಡ್ಬೋದು. ಹಣ ಇರೋದ್ರಿಂದ ಆಗಲ್ಲ. ಆದ್ರೆ ಜನರ ಬೆಂಬಲ ಅಂದ್ರೆ ಶಾಸಕರ ಬೆಂಬಲನೂ ಇರ್ಬೇಕು. ಆ ಶಾಸಕರ ಬೆಂಬಲ ಇಲ್ಲ ಅಂದ್ರೆ something wrong with the leader ಅಂತ ಅವರು ಅವ್ರದ್ದೇನೋ ಒಂದು ಅವರೊಳಗೆ ಒಂದು ಸಮಸ್ಯೆಗಳಿವೆ, ಅದನ್ನ ಸರಿಪಡಿಸ್ಕೋಬೇಕು. ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಆಟಿಟ್ಯೂಡ್ ಪ್ರಾಬ್ಲಮ್ ಇರ್ಬೋದು, ಅವ್ರು ಮಾತಾಡೋ ದಾಟಿ ಇರ್ಬೋದು, ಅವೆಲ್ಲವೂ ಕಾರಣ ಇರ್ಬೋದು. ಆಮೇಲೆ ಸಿದ್ದರಾಮಯ್ಯನವ್ರ ಹತ್ರ ಇಷ್ಟೊಂದು ಜನ ಇರೋದಕ್ಕೆ ಸಿದ್ರ ಕಾರಣ ಅಂದ್ರೆ ಸಿದ್ದರಾಮಯ್ಯನವರು ಎಲ್ಲರನ್ನೂ ಸಮಾನ್ ಸಮಾಧಾನವಾಗಿ ಕೂತ್ಕೊಂಡು ಕೇಳ್ತಾರೆ, ಎಲ್ಲ ಸಮಸ್ಯೆಗಳು ಕೇಳ್ತಾರೆ, ಅವ್ರ ಸಮಸ್ಯೆಗಳ ಪರಿಹಾರ ಹುಡ್ಕಕ್ಕೆ ಟ್ರೈ ಮಾಡ್ತಾರೆ. ಈಗ ಇಷ್ಟು ಎರಡೂವರೆ ವರ್ಷದಲ್ಲಿ ಸಿದ್ದ ಇವರು ಶಿವಕುಮಾರ್ ಉಪ ಉಪಮುಖ್ಯಮಂತ್ರಿ ಆಗಿದ್ರು. ಈ ಎರಡೂವರೆ ವರ್ಷದಲ್ಲಿ ಅವ್ರು ಈ ಕೆಲಸ ಆಗಿತ್ತು, ಶಾಸಕರ ಮನವೊಲಿಸುವಂತ ಕೆಲಸಗಳನ್ನ, ಶಾಸಕರನ್ನ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸವನ್ನ, ಶಾಸಕರನ್ನ ತಮ್ಮ ಜೊತೆ ಕರ್ಕೊಂಡು ಹೋಗೋಂಥ ಕೆಲಸ ಮಾಡ್ಬೇಕಾಗಿತ್ತು. ಸಿ ಈಗ ಸಿದ್ದರಾಮಯ್ಯನವ್ರಿಗೆ ಹೋಲ್ಸಿದ್ರೆ ಶಿವಕುಮಾರ್ ಜೊತೆಗೆ ಅಷ್ಟು ಜನ ಶಾಸಕರು ಇದಾರ ಅನ್ನೋದು ಪ್ರಶ್ನೆ. ಈ ಆಮೇಲೆ ನೀವು ನಾಯಕತ್ವ ಬದಲಾವಣೆ ಮಾಡಿದ್ರೆ, ನಾಯಕತ್ವ ಬದಲಾವಣೆ ಮಾಡೋದ್ರಿಂದ ಇದೇನೇ ನಡೆದ್ರು ಕಾಂಗ್ರೆಸ್ ಒಳಗೆ ಬಹಳ ಸ್ಮೂತ್ ಆಗಿ ನಡಿಬೇಕು, ಇವೆಲ್ಲವೂ ಸ್ಮೂತ್ ಆಗಿ ನಡಿಬೇಕು, ಇಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ ಮೇಡಮ್.
ಡನ್. ಅಂದ್ರೆ ನಾನು ಇನ್ನೊಂದ್ ಮಾತಿನ ಪ್ರಶ್ನೆ ಕೇಳಿದೆ ನಿಮ್ಗೆ. ಒಂದ್ ವೇಳೆ ಏನಾದ್ರೂ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಅಂತ ಹೈಕಮಾಂಡ್ ತೀರ್ಮಾನ ಮಾಡಿ ಅದಕ್ಕೇನಾದ್ರೂ ಸಿದ್ದರಾಮಯ್ಯನವರು ಒಪ್ಪಿಗೆ ಕೊಟ್ರೆ, ಯಾಕೆಂದ್ರೆ ಪಕ್ಷ ಅವ್ರು ಜೆಡಿಎಸ್ ನಿಂದ ಬಂದ್ರು, ಜೆಡಿಎಸ್ ಬಂದ ಸಂದರ್ಭದಲ್ಲಿ ಅವ್ರಿಗೆ ಮೊದಲ ಸಂದರ್ಭದಲ್ಲಿ ಐದು ವರ್ಷ ಸಂಪೂರ್ಣವಾಗಿ ಮಾಡ್ ಮುಖ್ಯಮಂತ್ರಿ ಆಗಿದ್ದಾರೆ, ಎರಡನೇ ಅವಧಿಗೂ ಕಾಂಗ್ರೆಸ್ ಹೈಕಮಾಂಡ್ ಕೊಡ್ತು ಅಂತ ಅವರೇನಾದ್ರೂ ಸ್ಥಾನವನ್ನು ಬಿಟ್ಕೊಟ್ರು, ಕಾಂಗ್ರೆಸ್ನ ಒಳಗಿರೋ ಕೆಲವರು ಅವರನ್ನ ಮುಖ್ಯಮಂತ್ರಿ ಆಗಿ ಮುಂದುವರಿಯೋದಕ್ಕೆ ಬಿಡ್ತಾರ, ಅವರ ನಾಯಕತ್ವವನ್ನು ಒಪ್ಕೊಳ್ತಾರ? ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಒಂದ್ಸರಿ ತೀರ್ಮಾನ ತಗೊಂಡ್ರೆ ಶಾಸಕರು ಏನು ಮಾಡೋಕ್ಕಾಗಲ್ಲ ನೋಡಿ. ಹಿಂದೆ ವೀರಪ್ಪ ಮೊಯ್ಲಿ ಅವ್ರಿಗೆ ಶಾಸಕರ ಬೆಂಬಲನೇ ಇರಲಿಲ್ಲ, ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆದ್ರು. ವೀರೇಂದ್ರ ಪಾಟೀಲ್ನ ಅಲ್ಲಲ್ಲ ವೀರೇಂದ್ರ
ಅಲ್ಲ, ಆ ಸಂದರ್ಭ Sorry ಸಾರಿ ಟು ಇಂಟರಪ್ಟ್. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹೈಕಮಾಂಡ್ ನ ಶಕ್ತಿ ಬೇರೆ ಇತ್ತು. ಇವತ್ತು ಕಾಂಗ್ರೆಸ್ನ ಹೈಕಮಾಂಡ್ ಶಕ್ತಿ ಸಂಪೂರ್ಣ ಬೇರೆ ಇದೆ.
ಹೌದು ಹೌದು ಮೇಡಮ್, ಹೌದು, ನೀವು ಹೇಳ್ತಿರೋದು ಕರೆಕ್ಟು. ಆದ್ರೆ ಈ ಒಂದು ಸರಿ ಹೈಕಮಾಂಡು ಸಿದ್ದರಾಮಯ್ಯನವ್ರನ್ನ ಮನವೊಲಿಸಿ ನೀವು ಜಾಗ ಖಾಲಿ ಮಾಡ್ಕೊಡಿ, ಕುರ್ಚಿ ಖಾಲಿ ಮಾಡ್ಕೊಡಿ, ಸ್ಥಾನ ಬಿಟ್ಕೊಡಿ ಅಂತ ಕೇಳಿದ್ರೆ ಸಿದ್ದರಾಮಯ್ಯನವರು ಸ್ಮೂತ್ ಆಗಿ ಬಿಟ್ಕೊಡಕ್ ಒಪ್ಪಿದ್ರೆ ಆಗ ಶಾಸಕರು ಎಲ್ಲ ಒಕ್ಕರ್ಲಿಂದ ಹೋಗ್ತಾರೆ. ಇಲ್ಲ ಅಂದ್ರೆ ಸ್ವಲ್ಪ ಸಮಸ್ಯೆ ಸೃಷ್ಟಿ ಆಗ್ಬೋದು. ಆ ಸಮಸ್ಯೆನ ಹೈಕಮಾಂಡ್ ಹೇಗ್ ಡೀಲ್ ಮಾಡುತ್ತೆ ಅನ್ನೋದು ನಾವು ಕಾದ್ ನೋಡ್ಬೇಕು. ಅದನ್ನ ಸ್ಮೂತ್ ಆಗಿ ಇದ್ ಮಾಡ್ತಾರಾ ಅಥವಾ ಅದನ್ನ ಸಮಸ್ಯೆ ದೊಡ್ಡ ಸಮಸ್ಯೆ ಆಗುತ್ತಾ, ಪಕ್ಷ ಇಬ್ಬಾಗ ಕಾರಣ ಆಗುತ್ತಾ ಅಂತ ಎಲ್ಲ ನೋಡ್ಬೇಕಾಗತ್ತೆ. ಅಟ್ the same time ಶಿವಕುಮಾರ್ನ ಮುಖ್ಯಮಂತ್ರಿ ಆಗದೆ ಶಿವಕುಮಾರ್ ಮುಂದಿನ ನಡೆ ಏನು ಅಂತ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಶಿವಕುಮಾರ್ ಏನಾದ್ರು ಪಕ್ಷ ಹೊಡಿತಾರಾ? ಆ ಈಗಾಗಲೇ ಅವರು ಬಿಜೆಪಿ ಜೊತೆ, ಬಿಜೆಪಿ ನಾಯಕರ ಜೊತೆ ಒಳ್ಳೆ ಸಂಬಂಧ ಇಟ್ಕೊಂಡಿದ್ದಾರೆ ಅನ್ನೋ ಮಾತುಗಳು ಇವೆ. ಅದು ನಿಜವಾ ಸುಳ್ಳ ಅಥವಾ ಬಿಜೆಪಿ ಜೊತೆಗೆ ಹೋಗ್ತಾರ ಅವರು? ಇವೆಲ್ಲ ಪ್ರಶ್ನೆಗಳು ಉಟ್ಕೊಳ್ಳುತ್ತೆ. ಸದ್ಯಕ್ಕಂತೂ ನನಗೆ ಹೇಳ ಅನ್ಸೋದು ಈ ಬಿಹಾರ ಚುನಾವಣೆ ಆಗೋವರೆಗೆ ಏನು ಆಗೋದಿಲ್ಲ, ಏನು ಬದಲಾವಣೆಗಳಾಗೋದಿಲ್ಲ. ಇದು ಈ ಇದನ್ನ ನಾವು ಹೇಳ್ಬೋದು ಮೇಡಮ್, ಇಷ್ಟನ್ನು ನಾವು ಹೇಳ್ಬೋದು.
ಡನ್ ಡನ್ ಕಾದ್ ನೋಡೋಣ ಸರ್. ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮ್ಗೆ. ನಮಸ್ಕಾರ. Thank you.
ನಮಸ್ಕಾರ, ನಮಸ್ಕಾರ.